ಚುನಾವಣೆಯಲ್ಲಿ ಹಿನ್ನಡೆ ಆಗಬಹುದಾ?
ನೋಡಿ, ಮುಲ್ಕಿಯಲ್ಲಿ ನಾನು ಹೇಳಿಕೆ ಕೊಟ್ಟದ್ದು Billava ರಾಷ್ಟ್ರೀಯ ಸಮಾವೇಶದಲ್ಲಿ. Billava ರಾಷ್ಟ್ರೀಯ ಸಮಾವೇಶದಲ್ಲಿ ಜಾತಿಯ ಬಗ್ಗೆ ಮಾತಾಡಬೇಕಾದದ್ದು ನನ್ನ ಕರ್ತವ್ಯ, ಒಬ್ಬ ಸಮಾಜದ ಒಬ್ಬ ಪ್ರತಿನಿಧಿಯಾಗಿ. ಇಲ್ಲಿ ನಾನು ಮಾತಾಡಬೇಕಾದದ್ದು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಶಿಸ್ತಿನ ಸಿಪಾಯಿಯಾಗಿ, ರಾಷ್ಟ್ರೀಯ ಸೇವ ಸ್ವಯಂ ಸೇವಕ ಸಂಘದ ಒಬ್ಬ ಸ್ವಯಂ ಸೇವಕನಾಗಿ ನಾನು ಮಾತಾಡ್ತಾ ಇದ್ದೇನೆ.
ಈಗ ಈಗ
ಅಂದ್ರೆ Billava ಅಭ್ಯರ್ಥಿಗಳಿಗೆ Billava ಸಂಘದವರು ಬೆಂಬಲ ಕೊಡಬೇಕಾ ಬೇಡವಾ ಅಂತ ನಿಮ್ಮ ಈಗ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ನನಗೆ ಗೊತ್ತಿಲ್ಲ, ನಾನು ಇವಾಗ Billava ಸಂಘದ ಕಾರ್ಯಕ್ರಮದಲ್ಲಿ ಇಲ್ಲ, ನಾನು ಭಾರತೀಯ ಜನತಾ ಪಾರ್ಟಿಯ ಪ್ರೆಸ್ ಮೀಟ್ ಅಲ್ಲಿ ಇದ್ದೇನೆ.
ಈಗ ಕಾಂಗ್ರೆಸ್ನವರು Billava ಕ್ಯಾಂಡಿಡೇಟ್ ಅನ್ನ ನಿಲ್ಲಿಸಿದ್ದಾರೆ. ಇದರಿಂದ ಬಿಜೆಪಿಯ ಮತ ಬ್ಯಾಂಕ್ ಡಿವೈಡ್ ಆಗುತ್ತಾ?
ಸರ್, ನಾನು ದಯವಿಟ್ಟು ನೀವು ಕೇಳಿ, ಅಂತ ಜನಾರ್ದನ ಪೂಜಾರಿಯವರನ್ನೇ ನಳಿನ್ ನಳಿನ್ ಅಂದ್ರೆ ಯಾರು, ಹೆಣ್ಣ ಗಂಡ ಅಂತ ಕೇಳ್ತಾ ಇದ್ರು ಸ್ವಾಮಿ. ನಳಿನ್ ಕುಮಾರ್ ಕಟೀಲ್ ಅವರು ಪಕ್ಷದ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಬಿಟ್ಟರೆ ಒಬ್ಬ ಮತದಾರನಿಗೆ ಪರಿಚಯ ಇರಲಿಲ್ಲ. ಇದೇ ಕೇಂದ್ರ ಮೈದಾನದಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಪ್ರಥಮವಾಗಿ ಹಿಂದೂ ಸಮಾಜೋತ್ಸವ ಆದಾಗ ನಳಿನ್ ಕುಮಾರ್ ಕಟೀಲ್ರನ್ನ ಕೈಯಲ್ಲಿ ಹಿಡ್ಕೊಂಡು ಒಂದು ಸುತ್ತು ಬಂದಿದ್ದೆ ನಾನು. ಇವರು ನಳಿನ್ ಕುಮಾರ್ ಕಟೀಲ್, ಇವರು ನಳಿನ್ ಕುಮಾರ್ ಕಟೀಲ್ ನಮ್ಮ ಕ್ಯಾಂಡಿಡೇಟ್ ಅಂತ ಹೇಳಿಕೊಂಡು. ಅಂತ ನಳಿನ್ ಕುಮಾರ್ ಕಟೀಲೇ ಅಂತ ಜನಾರ್ದನ ಪೂಜಾರಿ ಆಲದ ಮರದ ಮುಂದೆ ಒಂದು ಸಣ್ಣ ನಳಿನ್ ಕುಮಾರ್ ಕಟೀಲ್ ಅವರು ನಿಂತಾಗ ಜಾತಿ ನೋಡದ ಈ ಜಿಲ್ಲೆ ಮತ್ತೆ ಜಾತಿ ನೋಡ್ತಾರೆ ಅಂತ ನಿಮ್ಗೆ ವಿಶ್ವಾಸ ಇದೆಯಾ?
ಮತ್ತೆ ನಾಳೆ ಹಾಗಾದ್ರೆ ಆ, ಮೋದಿಯವರು ಬಂದು ಮೊದಲು brahmasri narayanaguru ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡ್ತಾರೆ.
ಇರ್ಬೋದು, ಜಿಲ್ಲೆಯವರು ಖಂಡಿತ ವ್ಯವಸ್ಥೆ ಮಾಡಿದ್ದಾರೆ ನವಭಾರತ್ ಸರ್ಕಲ್ ವರೆಗೆ.
ಅಲ್ಲಿಂದ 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 ಈ ಹೌದು, ರೋಡ್ ಶೋ ನಡೀತದೆ. ಮಾಲಾರ್ಪಣೆ ಮಾಡಿ ಅಲ್ಲಿಂದ ರೋಡ್ ಶೋ ಆರಂಭ ಮಾಡುದು Billava ಮತಗಳನ್ನ ಸೆಳೆದುಕೊಳ್ಳುವ ಒಂದು ಪ್ರಯತ್ನವ.
<laughs> ನೀವು ಎಲ್ಲದರಲ್ಲಿ ಮಾಧ್ಯಮದವರಿಗೆ ಏನಂತ ಕೇಳಿದ್ರೆ ಎಲ್ಲದರಲ್ಲಿ ಒಂದು ಏನೋ ಏನೋ ಒಂದು ಹುಡುಕುವಂತದಕ್ಕೆ ನೀವು ಪ್ರಯತ್ನ ಪಡ್ತೀರಿ. ಯಾಕೆ, ಏನ್ ತಪ್ಪು? ತಪ್ಪಿದ್ಯಾ? ಭಾಜಪಕ್ಕೆ ಮುಸಲ್ಮಾನರು ಓಟ್ ಹಾಕ್ಬೋದು, ಕ್ರಿಶ್ಚಿಯನ್ರು ಓಟ್ ಹಾಕ್ಬೋದು, ಬಂಟರು ಓಟ್ ಹಾಕ್ತಾರೆ, ಬಿಲ್ಲವರು ಹಾಕ್ತಾರೆ, ಕುಲಾಲರು ಹಾಕ್ತಾರೆ, ಪ್ರತಿಯೊಂದು ಸಮಾಜ ಓಟ್ ಹಾಕ್ತದೆ. ಭಾರತೀಯ ಜನತಾ ಪಾರ್ಟಿ ಭಾರತ ದೇಶದ ಪ್ರತಿಯೊಬ್ಬನ ಪಾರ್ಟಿ.
ಈಗ ಬಿಜೆಪಿಯಲ್ಲಿ ಆ ಹೊಂದಾಣಿಕೆ ಕಮ್ಮಿ ಆಗಿದೆ.
ಅಲ್ಲಿ ಮಾಲೆ ಹಾಕುವವರು ಅಲ್ಲಿ ಮಾಲೆ ಹಾಕುವ
brahmasri narayanaguru ಸ್ವಾಮಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ, ಗೊತ್ತಿರ್ಬೋದು. ಅಂತ ಪುಣ್ಯಾತ್ಮನಿಗೆ ಹಾರಾರ್ಪಣೆ ಮಾಡಿ ಬರುವುದೇ ಅವರನ್ನು ಯಾಕೆ ನೀವು ಒಂದು ಜಾತಿ ಅಂತ ನೀವು ತಿಳಿತೀರಿ? ಅವರು ಲೋಕಸಂತ
ಅಲ್ಲಿ ಮಾಲೆ ಹಾಕಿ ಬರುವಾಗ ಸ್ವಲ್ಪ ದೂರದಲ್ಲಿ ಮಹಾತ್ಮ ಗಾಂಧಿಯವರ ಪುತ್ಥಳಿ ಇದೆ, ಅಲ್ಲಿ ಹಾಕ್ತಾರ?
ಮಾಡ್ಬೋದು. ನಮ್ಮ ನಾನು ಸ್ವಲ್ಪ ಅಸೌಖ್ಯದಿಂದ ರೆಸ್ಟ್ ಅಲ್ಲಿ ಇರುವುದರಿಂದ ನಮ್ಮ ನಾಯಕರು ಖಂಡಿತ ಅದಕ್ಕೆ ವ್ಯವಸ್ಥೆ ಮಾಡ್ಬೋದು. ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ, ಮಾಹಿತಿ ಇಲ್ಲದನ್ನು ನಾನು ಹೇಳ್ಬಾರ್ದು.
ಕೋಟಿ ಅಂದ್ರೆ ಆ ಬಿಜೆಪಿ ಮುಸ್ಲಿಮರು ಬಿಜೆಪಿಗೆ ವೋಟ್ ಹಾಕುದಿಲ್ಲ, ಹಾಗಾಗಿ ಮುಸ್ಲಿಮರಿಗೆ ಬಿಜೆಪಿ ಯಾಕೆ ವೋಟ್ ಹಾಕ್ಬೇಕು ಅಂತ ಒಂದು ಅಹಂಕಾರ ಇದೆ ಅಂತ ಹೇಳಿದ್ರಿ. ಈಗ ಆ ಅಹಂಕಾರ ಈಗಲೂ ಬಿಜೆಪಿಯಲ್ಲಿ ಇದೆಯಾ?
ಮುಸ್ಲಿಮರಲ್ಲಿ ನಮ್ಮ ನಾಯಕರು ತುಂಬಾ ಜನ ಇದ್ದಾರಲ್ಲ, ಅಬ್ಬಾಸ್ ನಕ್ವಿ ಇರ್ಬೋದು, ಮುಸ್ಲಿಮರನ್ನ ರಾಷ್ಟ್ರಪತಿ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಇವತ್ತು ಆಂಧ್ರ ಪ್ರದೇಶದಲ್ಲಿ ಗವರ್ನರ್ ಇರುವುದು ನಜೀರ್, ನನ್ನ ಕ್ಷೇತ್ರದವರು. ನಾವು ಮುಸಲ್ಮಾನರು, ಕ್ರಿಶ್ಚಿಯನ್ರು, ಹಿಂದೂಗಳು ಅಂತ ನೋಡ್ಲೇ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಭಾರತ ದೇಶದ ಪ್ರತಿಯೊಬ್ಬನನ್ನ, ಪ್ರತಿಯೊಂದು ಯೋಜನೆಯನ್ನ ಸರ್ವಧರ್ಮ ಸಮಭಾವದ ರೀತಿಯಲ್ಲಿ ನಾವು ನೋಡ್ತೇವೆ. ಮತ್ತೆ ಓಟ್ ಹಾಕುವವರು ಬಿಡುವವರು ಅವರ ಮನಸ್ಸಿಗೆ ಬಿಟ್ಟದ್ದು.
ಅಂದ್ರೆ ನಿಮ್ಮ ಸ್ಟೇಟ್ಮೆಂಟ್ Billava ಸಂಘಕ್ಕೆ ಹೋದಾಗ ಅಥವಾ ಮಸೀದಿಗೆ ಹೋದಾಗ ಬದಲಾಗ್ತಾ ಇರ್ತದ ಅಂತ.
ಅದು ನೀವು ಕೇಳ್ಬೇಕು, ನನಗೆ ಗೊತ್ತಿಲ್ಲ.